ನಮಸ್ತೆ, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಲ್ಲದ ದೀಪಾರಾಧನೆನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ನಾವು ಬೆಲ್ಲದ ದೀಪಾರಾಧನೆ ಅಥವಾ ಬೆಲ್ಲದ ಆರತಿ ಅಂತನಾದರೂ ಕರಿಬಹುದು. ಕಾರ್ತಿಕ ಮಾಸದಲ್ಲಿ ಶಿವನಿಗೆ ಪ್ರಿಯವಾದ ಬೆಲ್ಲದ ದೀಪಾರಾಧನೆ ಇದು. ಕಾರ್ತಿಕ ಸೋಮವಾರಗಳಲ್ಲಿ ಶಿವನಿಗೆ ಈ ದೀಪಾರಾಧನೆ ಮಾಡಿದ್ರೆ ಬಹಳನೇ ಒಳ್ಳೆಯದಾಗತ್ತೆ. ಸಾಲಬಾಧೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಏನಾದರೂ ಇದ್ರೂ ಇದು ನಿವಾರಣೆ ಮಾಡುತ್ತೆ. ಈ ಬೆಲ್ಲದ ದೀಪಾರಾಧನೆನ ನೀವು ಪ್ರತಿ ಸೋಮವಾರ ಮಾಡಿದ್ರೂ ಶ್ರೇಷ್ಠ. ನೀವು ಏನಾದರೂ ಸಂಕಲ್ಪ ಮಾಡಿಕೊಂಡು ಶಿವನಿಗೆ ಈ ದೀಪಾರಾಧನೆ ಮಾಡ್ಬೋದು. ಐದು ವಾರ, ಒಂಬತ್ತು ವಾರ ಈ ರೀತಿ ನಾವು ದೀಪಾರಾಧನೆ ಮಾಡ್ಬೋದು. ಈ ಬೆಲ್ಲದ ಆರತಿನ ದೇವಸ್ಥಾನದಲ್ಲಾದರೂ ಮಾಡ್ಬೋದು, ಮನೆಯಲ್ಲೇ ಆದರೂ ಮಾಡ್ಬೋದು. ದೇವಸ್ಥಾನದಲ್ಲಾದರೆ ಅಡಿಕೆ ಪಟ್ಟೆ ಅಥವಾ ಬಾಳೆ ಎಲೆಯಲ್ಲಿ ಈ ಬೆಲ್ಲದ ದೀಪಾರಾಧನೆ ಮಾಡಿ, ಮನೆಯಲ್ಲೇ ಆದರೆ ಬೆಳ್ಳಿ ತಟ್ಟೆ, ಹಿತ್ತಾಳೆ ತಟ್ಟೆ ಯಾವುದ್ರಲ್ಲಾದರೂ ನೀವು ಬೆಲ್ಲದ ದೀಪಾರಾಧನೆಯನ್ನು ಮಾಡ್ಬೋದು. ಹಾಗಿದ್ರೆ ಬನ್ನಿ, ಯಾವ ರೀತಿ ಬೆಲ್ಲದ ದೀಪಾರಾಧನೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ಎಲ್ಲಿ ದೀಪ ಹಚ್ತೀವಿ, ದೇವಸ್ಥಾನದಲ್ಲಾದರೆ ಅಥವಾ ಮನೆಯಲ್ಲಾದರೆ ಯಾವ ಜಾಗದಲ್ಲಿ ನಾವು ದೀಪ ಹಚ್ತೀವಿ ಅಲ್ಲಿ ನಾವು ನೀಟಾಗಿ ಒರೆಸ್ಕೊಂಡು ಅರ್ಶಿನ ಬಳ್ಕೊತಾ ಇದ್ದೀನಿ. ನಂತರ ಅರ್ಶಿಣದ ಮೇಲೆ ಒಂದು ರಂಗೋಲಿನ ಬಿಡಿಸ್ಕೊತಾ ಇದ್ದೀನಿ. ಯಾವ ರಂಗೋಲಿ ಆದರೂ ನೀವು ಬಿಡಿಸ್ಕೊಬಹುದು. ನಂತರ ಒಂದು ಹಿತ್ತಾಳೆ ಪ್ಲೇಟ್ನ ತೊಗೊಂಡಿದ್ದೀನಿ. ದೇವಸ್ಥಾನದಲ್ಲಿ ಹಚ್ಚೋದಾದರೆ ಬಾಳೆ ಎಲೆ ಅಥವಾ ಅಡಕೆ ಪಟ್ಟೆನ ತೊಗೊಳ್ಳಿ. ಮನೆಯಲ್ಲೇ ಹಚ್ಚೋದಾದರೆ ಒಂದು ಹಿತ್ತಾಳೆ ಪ್ಲೇಟ್ನ ತೊಗೊಂಡು ಅದ್ರ ಮೇಲೆ ಒಂದು ಲೋಟ ಆಗುವಷ್ಟು ಅಕ್ಕಿನ ಹಾಕೊಳ್ಳಿ. ನಂತರ ಅಕ್ಕಿ ಮೇಲೆ ಓಂ ಶ್ರೀ ಸ್ವಸ್ತಿಕ್ನ ಬರ್ಕೊಂಡು ಸ್ವಲ್ಪ ಅರಿಶಿಣ ಕುಂಕುಮ ಹಾಕಿ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ನಂತರ ಒಂದು ಎರಡು ಅಚ್ಚು ಬೆಲ್ಲನ ತೊಗೊಂಡಿದ್ದೀನಿ ನಾನಿಲ್ಲಿ. ಚೆನ್ನಾಗಿರೋ ಅಚ್ಚನ್ನ ತೊಗೊಬೇಕು, ಎಲ್ಲೂ ಮುಕ್ಕಾಗಿರಬಾರ್ದು, ನೀಟಾಗಿರುವಂತಹ ಅಚ್ಚನ್ನ ತೊಗೋಬೇಕು. ದೀಪಾರಾಧನೆ ಮಾಡೋದಕ್ಕೆ ನೀಟಾಗಿರೋ ಅಚ್ಚನ್ನ ತೊಗೊಂಡಿದ್ದೀನಿ. ಆ ಬೆಲ್ಲಗಳಿಗೆ ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಈ ದೀಪಕ್ಕೆ ಹೂಗಳಿಂದ ಅಲಂಕಾರ ಮಾಡ್ತಾ ಇದ್ದೀನಿ. ಯಾವ ಹೂಗಳಿಂದ ಆದರೂ ನೀವು ಅಲಂಕಾರ ಮಾಡ್ಕೋಬೋದು. ನಂತರ ನಾನು ಎಲೆ ಅಡಿಕೆ ಬಾಳೆಹಣ್ಣನ್ನು ಇಡ್ತಾ ಇದ್ದೀನಿ ಈ ಬೆಲ್ಲದ ದೀಪಾರಾಧನೆಗೆ. ಈ ದೀಪಾರಾಧನೆನ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಹಚ್ಬೋದು ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಾದರೂ ಹಚ್ಬೋದು. ಗೋಧೂಳಿ ಸಮಯ ಅಂದರೆ ಸಂಜೆ ಐದರಿಂದ ಏಳು ಗಂಟೆ ಒಳಗಡೆ ನೀವು ದೀಪನ ಹಚ್ಬೋದು. ನಿಮ್ಮ ಮನಸ್ಸಿನಲ್ಲಿ ಏನೇ ಸಂಕಲ್ಪ ಇದ್ರೂ ಅದನ್ನು ದೇವ್ರ ಹತ್ರ ಕೇಳಿಕೊಂಡು ಈ ದೀಪಾರಾಧನೆ ಮಾಡಿದ್ರೆ ಬಹಳನೇ ಒಳ್ಳೆಯದು. ಕಾರ್ತಿಕ ಮಾಸದಲ್ಲಿ ಪ್ರತಿ ಸೋಮವಾರ ಈ ದೀಪವನ್ನು ನೀವು ಹಚ್ಚೋದ್ರಿಂದ ಬಹಳನೇ ಒಳ್ಳೆಯದಾಗತ್ತೆ. ಅದರಲ್ಲೂ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಹಚ್ಬೋದು ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಾದರೂ ನೀವು ಈ ದೀಪಾರಾಧನೆನ ಮಾಡ್ಬೋದು ಆ ಶಿವನಿಗೆ. ಶಿವನಿಗೆ ಮಾತ್ರವಲ್ಲ, ನೀವು ಸಂಕಷ್ಟ ಚತುರ್ಥಿ ದಿವಸ ಗಣೇಶನಿಗೂ ಸಹ ಈ ಬೆಲ್ಲದ ದೀಪಾರಾಧನೆ ಮಾಡ್ಬೋದು. ಬಹಳನೇ ಒಳ್ಳೆಯದು. ನಿಮ್ದು ಏನೇ ಸಂಕಲ್ಪ ಇದ್ರೂ ಆ ಶಿವನಿಗೆ ಗಣೇಶನಿಗೆ ಕೇಳಿಕೊಂಡು ಈ ದೀಪಾರಾಧನೆನ ಮಾಡ್ಕೋಬೋದು. ಈ ಬೆಲ್ಲದ ದೀಪಾರಾಧನೆನ ಮಾಡೋದಕ್ಕೆ ನಾನು ತುಪ್ಪನ ಬಳಸ್ತಾ ಇದ್ದೀನಿ. ತುಪ್ಪ ಹಾಕೋದೇ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಈಗ ನಾನು ಎರಡೆರಡು ತುಪ್ಪದ ಬತ್ತಿಗಳನ್ನ ಹಾಕೊತಾ ಇದ್ದೀನಿ ಬೆಲ್ಲದ ಒಳಗಡೆ. ತುಪ್ಪದ ಬತ್ತಿನ ಮೊದಲೇ ನಾನು ತುಪ್ಪದಲ್ಲಿ ನೆನೆಸಿಟ್ಕೊಂಡಿದ್ದೆ.
ಬಹಳನೇ ಶ್ರೇಷ್ಠವಾದ ದೀಪಾರಾಧನೆ ಇದು ಶಿವನಿಗೆ. ಏನೇ ಕಷ್ಟ ಇದ್ರೂ, ಸಾಲಬಾಧೆ, ಆರ್ಥಿಕ ಸಮಸ್ಯೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಕಲಹ, ಜಗಳ, ಇಂಥದ್ದೇನೇ ಸಮಸ್ಯೆ ಇದ್ರೂ, ಏನೇ ಕಷ್ಟ ಇದ್ರೂ ಆ ಶಿವನ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಈ ಬೆಲ್ಲದ ದೀಪಾರಾಧನೆನ ಮಾಡಬೇಕಾಗತ್ತೆ. ಅದೆಲ್ಲ ನಿವಾರಣೆ ಆಗತ್ತೆ. ಈಗ ನಾನು ಈ ತುಪ್ಪದ ಬತ್ತಿಗಳಿಗೆ ಸ್ವಲ್ಪ ಕರ್ಪೂರನ ಹಚ್ತಾ ಇದ್ದೀನಿ. ಯಾಕಂತ ಅಂದರೆ ಬೇಗ ಹತ್ಕೋಬೇಕು. ಈ ದೇವಸ್ಥಾನಗಳ ಹತ್ರ ಎಲ್ಲ ಹೋದರೆ ತುಂಬ ಗಾಳಿ ಇರುತ್ತೆ ಅಲ್ವಾ, ಬೇಗ ಹತ್ಕೋಬೇಕಂತ ಅಂದರೆ ಸ್ವಲ್ಪ ಕರ್ಪೂರನ ಹಚ್ಚಿದರೆ ಬೇಗ ದೀಪ ಹತ್ಕೊಳ್ಳುತ್ತೆ. ಈಗ ನಾನು ದೀಪವನ್ನು ಹಚ್ಚಿದ್ದೀನಿ. ದೀಪ ಹಚ್ಚಬೇಕಾದ್ರೆ ಹೇಳುವಂಥ ಮಂತ್ರ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಮೊದಲು ನಾವು ದೀಪಕ್ಕೆ ನಮಸ್ಕಾರ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಆರತಿನ ಮಾಡಬೇಕಾಗತ್ತೆ. ಕಾರ್ತಿಕ ಸೋಮವಾರಗಳಲ್ಲಿ ಐದು ವಾರ, ನಾಲ್ಕು ವಾರ ಈ ರೀತಿ ಸಂಕಲ್ಪ ಮಾಡಿಕೊಂಡು ದೀಪಾರಾಧನೆ ಮಾಡ್ಕೊಳ್ಳಿ. ಕಾರ್ತಿಕ ಮಾಸದಲ್ಲಿ ಸರ್ವಶ್ರೇಷ್ಠವಾದ ದೀಪಾರಾಧನೆ ಇದು. ನೋಡ್ಕೊಂಡಲ್ಲ ಫ್ರೆಂಡ್ಸ್, ಬೆಲ್ಲದ ದೀಪಾರಾಧನೆನ ಹೇಗೆ ಮಾಡಬೇಕು ಅಂತ. ಇವತ್ತಿನ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you for watching. ಧನ್ಯವಾದಗಳು.